ಹೇಳಿದ್ದೇನೆ ನಮ್ಮ ರೈತರು ಕೆಲವೊಂದಷ್ಟು ವಿಷಯ. ಇಲ್ಲಿ ಏನು ಚೆನ್ನಮ್ಮ ಸರ್ಕಲ್ ಇದೆ, ಇಲ್ಲಿ ಯಾವ ಪೊಲೀಸ್ ಅಧಿಕಾರಿ ನಾವು ಬಂದೋಬಸ್ತ್ ಕೊಡಬೇಕಾಗಿಲ್ಲ. ಬೇಕಾದ್ರೆ ಅವ್ರು ಯಾವ ದರ್ಗಾ ಕಡೆ ಗೇಟ್ ಹಾಕ್ಲಿ, ಇಂಥ ಕಡೆ ಬಸ್ ಸ್ಟ್ಯಾಂಡ್ ಮುಂದೆ ವಿಧಾನಸಭಾ ಕಡೆ ಗೇಟ್ ಹಾಕ್ಲಿ. ಈ ವಿಡಿಯೋದಾಗ ನಮ್ಮ ಜನಸಾಗರ ಅಂದ್ರ ಏನು ರೈತ ಶಕ್ತಿ ಏನನ್ನೋದು ನಾವೇ ತೋರಿಸ್ಬೇಕಂತೇಳಿ ಈ ಮುಖಾಂತರ ನಿಮಗೆ ಮನವಿಯನ್ನು ಮಾಡಿಕೊಂಡು ನಮ್ಮ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಸಂಘಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ರೈತ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಜೈ ಜವಾನ್, ಜೈ ಜವಾನ್, ಒಂದೇ ಒಂದೇ ಒಂದಾಗಿ ಇದೇ ರೀತಿ ನಮ್ಮ ಕಬ್ಬು ಬೆಳೆದಂತ ಬೆಳೆ ನಮಗ್ ಬೆಲೆ ಅವ್ರು ಕೊಡುವವರೆಗೆ ನಾವು ಏನ್ ಕಲ್ಲುದು ಬೇಡ, ಕವನಿ ತಗೊಳ್ಳೋದು ಬೇಡ, ಏನು ತಗೊಳ್ಳೋದು ಬೇಡ. ನಾವಿಲ್ಲಿ ಜೋಳ ತಗೊಂಡ್ಬಂದೇವ, ಇಲ್ಲಿ ಬದನಿ ತಗೊಂಡ್ಬಂದೇವ, ಇನ್ ನಾಳೆ ಕಡಿ ಮೊದಲು ತಗೊಂಡ್ಬರ್ತಾವ ನಾವು. ಇದನ್ನ ಮಾಡೋದ್ ನಾವು. ಇವತ್ತ ನಾವು ಅಂಬ್ಲಿ ತಂದಿದ್ದೆವು ನಮ್ ಶಕ್ತಾನುಸಾರ. ನಮ್ ರೈತರು ಹೆಂಗಪ್ಪ ಅಂದ್ರ ನಾವು ಅಂಬ್ಲಿ ಅನ್ನ ಉಂಡ ಆರಾಮಿದ್ದವ್ರು ನಾವು. ನಾವ್ ಯಾವ್ದನ್ನು ಕೇಳಿದವ್ರಲ್ಲ. ನಾವು ದುಡಿದ ನಮ್ಮ ಬೆಳೆಗೆ ಯೋಗ್ಯವಾದಂತ ಬೆಲೆ ಕೊಡಂತ ಕೇಳ್ತಾ ಇದ್ದೇವೆ ಅವ್ರು. ನಾವು ಅವ್ರ 5 ವರ್ಷಕ್ಕೆ ಬಂದು ನಮ್ಮನ್ನ ಏನ್ ಕೇಳ್ತಾರ ಅಂದ್ರ, ನೀವು ರೈತರ ಮ್ಯಾಲ ಹಾನಿ ಮಾಡಿ ನಿಮ್ದೆಲ್ಲ ಬರೋಬರಿ ಮಾಡಿ ನಿಮ್ಮ ಗೋರಿ ಮ್ಯಾಲ ನಾವು ಕುಂಡಿರ್ತೇವು, ನಮಗ್ ಓಟ್ ಹಾಕತ್ತಾರ ಅವ್ರು. ಒಮ್ಮೆ ನಾವು ಓಟ್ ಹಾಕಿದ ಮ್ಯಾಲ 5 ವರ್ಷದವರೆಗೆ ಅವ್ರು ನಮ್ಮನ್ನ ತಿರುಗಿ ನೋಡುವುದಿಲ್ಲ. ಗ್ಯಾರಂಟಿ ಯಾಕಾಗವತ್ತು? ಈ ರಾಜ್ಯದ ದೊರೆಗೆ ವಿನಂತಿ ಮಾಡ್ಕೋದು, ಹಂಗ್ ಮಾಡಬೇಡ್ರಪ್ಪ, ನಾವು ಬಹಳ ಕಷ್ಟಪಟ್ಟ ಕರೆಂಟ್ ಸರಿಯಾಗಿ ಕೊಟ್ಟಿಲ್ಲ, ಕೆರೆ ತುಂಬು ಯೋಜನಾ ಇನ್ನೂವರೆಗೆ ಆಗಿಲ್ಲ, ಬೋರ್ನ್ಯಾಗ ನೀರ್ ಹೋಗ್ಬಿಡ್ತಾವ ಬ್ಯಾಸ್ಗ್ಯಾಗ, 60-70 ಟನ್ ಬೆಳಿಬೇಕು, 80 ಬೆಳಿಬೇಕು, 90 ಬೆಳಿಬೇಕು, 100 ಬೆಳಿಬೇಕು. ಎಣ್ಣೆ ಹಾಕಿದ್ರೆ ಕಾಲ್ಬೇರೆ ಅಲ್ಲ, ಮಣ್ಣು ಮಾಡೋದು ಹೊಲ ಅಲ್ಲ ಅಂತ ನಮ್ ಹಿರಿಯರ್ ಹೇಳ್ತಿದ್ರ. ಹಂಗಾಗೈತ್ ನಮ್ ಬಾಳೆ. ಅದಕ್ ನೀರ್ ಇಲ್ಲದಂಗಾಗೈತೆ. ಕಾಲ್ಬೇರಿಗೆ ನೀನು ಹಾಕತ್ತೇವ, ಹೊಲ ಮಣಗಂಡ ಮಣ್ಣು ಮಾಡಾಕತ್ತೇವ, ನೀರೇ ಇಲ್ಲ, ಕುಡಿಯಾಕ ನೀರ್ ಇಲ್ದಂಗ ಆಗೈತಿ. ಕಬ್ಬ್ ಹೆಂಗ್ ಬೆಳಿತೈತಿ ನೋಡಪ್ಪ ನಮ್ಮಪ್ಪ. ಯಾರ್ ಕುಂತೀರ್ ತಿಳ್ಕೊರೋಯಪ್ಪ, ಅಲ್ಲಿ ಮ್ಯಾಲ ಕುಂತೀರ್ ನೀವ್ ತಿಳ್ಕೊರೋಯಪ್ಪ. ಏನ್ ಹೇಳ್ಬೇಕು ಅನ್ನೋದು ನಮಗೂ ತಿಳಿದಂಗ ಆಗೈತಿ. ಮಾತಾಡಿ ನಮ್ಮ ತಲೆ ಹುಚ್ಚಕ್ಕಾವಿಲ್ಲ, ಹಿಂಗ ಬಂದು ಬಿಟ್ಟೈತೆ. ನಮ್ಮನ್ನ ಹೋದ ಮತ್ತೆ ಧಾರವಾಡ ಮೆಂಟಲ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡುವಂಗ ಆಗೈತಿ ನಮ್ಮ ಬಾಳೆ. ಅದಕ್ಕ ಏನ್ ಹೇಳ್ತಾರಂದ್ರ, ರಾಜ್ಯದಾಗ ಏನ್ ಹೇಳ್ತಾರಂದ್ರ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಭರವಸೆಯನ್ನ ಈಡೇರಿಸಿದ್ದೇವೆ, ಕಬ್ಬಿನ ಬೆಲೆ ಭರವಸೆಯನ್ನ ಈಡೇರಿಸಿದ್ದೀರಾ? ನಾವು ಕೇಳ್ತೇವೆ ಇದು ಪ್ರಶ್ನೆ, ಈಡೇರಿದೆಯಾ? ಸತತ 3 ತಿಂಗಳಿಂದ ಈ ರೈತ ಹೋರಾಟಗಳು ನಡೀತಾ ಇದ್ದಾವೆ, ಯಾಕೆ ನಿಮ್ಮ ಈ ಭರವಸೆ ಈಡೇರ್ತಾ ಇಲ್ಲ? ಇದು ಒಂದು ಗ್ಯಾರಂಟಿ ಆಗಿ ಪರಿವರ್ತನೆ ಆಗಲಿ ಅಂತೇಳಿ ನಾ ರಾಜ್ಯ ಸರ್ಕಾರವನ್ನ ಮನವಿ ಮಾಡಿಕೊಂಡು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ನಾ ಏನಂತೇನಂದ್ರ, ಸಬ್ಕಾ ಸಾಥ್ ನಹೀ, ಕಿಸಾನ್ ಕಾ ಸಾಥ್ ಕಿಸಾನ್ ಕಾ ವಿಕಾಸ್, ಕಿಸಾನ್ ಕಾ ಸಾಥ್ ಕಿಸಾನ್ ಕಾ ವಿಕಾಸ್. ಇದನ್ನ ಮಾಡಪ್ಪ ಯಜ್ಜ, ನೀ ಇದನ್ನ ಮಾಡೋ ಕಾಕ. ನಾವು ಕೈ ಮುಗಿತೇವು, ನಾವು ಬಹಳ ರೈತರು ಮುಕ್ತರದೇವು. ಯಾರ ಮನೆಗೆ ಬಂದವ್ರಿಗೆ ಒಂದು ಮುಟ್ಟಿಗೆ ಅನ್ನ ನೀಡಲೆ ಕಳೆದಂತ ಸಮುದಾಯ ಯಾವ್ದಾದ್ರು ಈ ದೇಶದಲ್ಲಿ ಇದ್ರ ನಮ್ಮ ರೈತ ಕುಲ. ನಮಗ್ ಒಂದ್ ರೊಟ್ಟಿ ಕಡಿಮೆ ಆದ್ರೂ ಯಾರ ಬಂದಿದ್ರ ಅವ್ರಿಗೆ ತಿನ್ನಿಸಿ ಉಣಿಸಿ ಸಮಾಧಾನ ಮಾಡಿ ಕಳಿಸ್ತಕ್ಕಂಥದ್ದು ರೈತ ಕುಲ. ಇಲ್ಲ ರೇಟ್ಯಾಗ ಶಕ್ತಿ ಇರ್ಬೇಕು, ನಮ್ ಕಟ್ಯಾಗ ಶಕ್ತಿ ಇದ್ದದ್ದು ರೇಟ್ಯಾಗ ಇಲ್ಲದಕ್ಕ ಈ ಸ್ಥಿತಿ ನಮ್ ರೈತರಾಗೈತಿ. ಚಿಂತಾಜನಕ. ನಾವು ಬಲಿಷ್ಠ ಆಗ್ಬೇಕು. ನಮ್ಮ ಮಕ್ಕಳು ಹಿಂಡಾಕ್ ಕಲ್ಕೋಬೇಕು, ಬೆಳೆ ಹೊಡ್ಯಾಕ್ ಕಲಿಬೇಕು, ಕಡ್ಯಾಕ್ ಕಲಿಬೇಕು, ಬಿತ್ತಾಕ್ ಕಲಿಬೇಕು, ಕೊಯ್ಯಾಕ್ ಕಲಿಬೇಕು, ದನ ಮೈ ತೊಳ್ಯಾಕ್ ಕಲಿಬೇಕು. ಕಲಿತ್ರೆ ಏನಾತ? ಒಂದ್ ಮೊಬೈಲ್ ಕೊಡಿಸ್ಬೇಕು, ಒಂದ್ ಪಟ್ಪಟ್ಟಿ ಕೊಡಿಸ್ಬೇಕು. ಆ ಮ್ಯಾಟ್ರಿಕ್ ಹಾಕೊಡದೇ ಇದೆ. ಈಗ ನಾನು 2 ಮಕ್ಳು ಅದಾವ. ಆ ಲಾಕ್ಡೌನ್ದಾಗ ಏನ್ ಮಾಡ್ಬೇಕಂತ ಹೇಳಿ ಕೂಡ ನಾವು ಅಂತಂದ್ರಾಗ ಈ ಹೋರಾಟ ಮಾಡ್ತಾರ, ಇದನ್ನ ಯಶಸ್ವಿ ಮಾಡೋಣ ಅಂತ ಹೇಳಿ ಹೇಳಕ್ ನಾ ಬಯಸ್ತೇನೆ. ಈ ಕೇಂದ್ರದವ್ರು ಮಾಡಿದಾರೋ ಅವ್ರನ್ನೇ ಕೇಳ್ರಿ. ಮತ್ ನೀವೇನೋ ಮಾರಾಯರ ಸಂಧಾನಕ್ಕೆ ಕೊಡೋದು, ಸಕ್ರಿ ಮಂತ್ರಿ ಅರ ಅದಕ್ಕ ಆ ಕೇಂದ್ರದ ನಿರ್ಣಯ ಇದ್ರೆ ಇಲ್ಲಿ ಸಕ್ರಿ ಮಂತ್ರಿ ಏನ್ ಕೆಲಸ ಬೇಕಪ್ಪಣ, ಏನ್ ದಗದ ಇಲ್ಲ. ಮತ್ ಅಲ್ಲೇ ಹೋಗ್ರಪ್ಪ ನೀವು ಕಾರ್ಖಾನೆ ಅವರು, ಇಲ್ಲಿಗೆ ಹೋಗ್ರಿ, ಅಲ್ಲೇ ಮಾತಾಡೋಗ್ರಿ. 3550 ರೂಪಾಯಿ 10.2 ರಿಕವರಿ ಬಂದ್ರ ನಮ್ಮ ಕಿತ್ತೂರು ಭಾಗದಾಗ ಏನಕ್ಕಪ್ಪ 11, 12 ರಿಕವರಿನ ಬರ್ತೈತಿ. ಒಂದು ಕ್ವಿಂಟಲ್ ಇದಕ್ಕೆ ಒಂದು ಟನ್ನಿಗೆ 120 ಕಿಲೋ ಸಕ್ಕರೆ ಬರ್ತದೆ. ನಾವು ಗಾನ ಹಿಡಿದೆವು, ಸವಾ ಒಂದು ಬಾಣಿಗೆ 1.25 ಕ್ವಿಂಟಲ್ ಒಂದೈತಿ. ನಮ್ಮ ಮನೆಗೆ ತಿನ್ನಾಕ ನಾವು ಗಾನ ಹಿಡ್ಕೊಂಡದ್ದು.
ನಮ್ಮ ಕಬ್ಬು ನೀವು ಕವಳ ಹಚ್ಚೋದು, ಅದ್ರ ಹಿಪ್ಪಿ ನಾವು ಒಗಿದು, ನಮ್ ಹಿಪ್ಪಿ ನೀವು ಒಗಿದು, ಎಲ್ಲ ನಾವ ಹದಗಾರ ನಾವ ಆಗೋದ. ಹಿಂಗಾದಾಗ ಒಂದ್ ಅಳತಿಗೆ ಬರ್ತೈತಿ. ಫ್ಯಾಕ್ಟ್ರಿ ಖಾಲಿ ನಿಂತು ಅಂದ್ರೆ ಏನ್ ಮಾಡೋರ್ ಅದಾರ ಅವ್ರ? ನಾವು ಬಹಳ ನಿರ್ಧಾರ ಅದನ್ನ ಗಟ್ಟಿಯಾಗಿ ತಗೋಬೇಕಾಗಿ. ನಮ್ಮೂರಾಗ ಏಸ್ ಗಾನ ಇದ್ದುಪ, ರುದ್ರಗೌಡ ಮಾಸ್ತರ್ ಒಂದಿತ್ತು. ಇವತ್ತು ಹೋಗ್ಯಣ್ಣ, ನಾ ನಾಳೆ ಹೋಗ್ತೇನೆ. ಹ್ಞೂ ಅಣ್ಣ. ಹಾ, ದಯಮಾಡಿ ಬರ್ರಿ. ಯಪ್ಪ, ಮಲ್ಲಾಪುರ ಭಕ್ತ. ನಾನು ನಿನ್ನೆ 5,000 ಬಿಲ್ ತಗೊಳಕ್ ಹೋಗಿ ನಿನ್ನೆ ಒಂದ ದಿನ 5,000 ಏನಾಗಿದಾವ ಅಂದ್ರ, ಏನಾಗಿದಾವ ಹೇಳ ಮಂಜು, ಪಾಕಿಟ ಖಾಲಿ ಆಗೈತೆ. ಇರ್ಲಿ, ಇನ್ನು ಮಾತ್ ಹಾಕೊಂಡ್ ಬಂದೇನು. ಸಂಜೆ ಮುಂದ್ ಬರ್ರಿ, ತಪ್ಪಸ್ಬೇಡ್ರಿ. ಸಂಜೆ ಮುಂದೆ ಮಾಡೋಣ, ಏನಾರ ಮಾಡೋಣ. ಯಾರು ತಗೊಂಡು ಏನಾರ ಮಾಡೋಣ. ಇಲ್ಲಿ ಖಾಲಿ ಜಾಗ ಬಿಡೋದು ಬ್ಯಾಡ. ಬರ್ರಿ ದಯಮಾಡಿ. ಏನಿಲ್ಲ, ಇನ್ನೊಂದ್ ದೊಡ್ಡ ಪ್ರಮಾಣ ಮಳಿ ಬಿತ್ತಂದ್ರ ದಗದ ಬಗ್ಗೆ ಮಾತ್ ಹತ್ತೈತಿನ ಕಬ್ಬ ಯಾವ ಕಡೆ ಯಾವ. ಅದಕ್ಕ ಇವ್ರಿಗೆ ಬ್ಯಾಸರ ಆಗತೈತಿ. ಇನ್ನ ಹಾಡೋದು ಮಾಡ್ರಿ ಮಾಡ್ರಿ. ಮತ್ ನೆನಪಾತಂದ್ರ ಕುಂದಿರ್ತೇನೆ ನಿಂದು ಗಾಡಿಗೆ ಊಟ ಬಡ್ಕೊಂಡ್ ಎಂದ್ ಕುಂದಿರ್ತಾನು, ಹೋಗುದನ್ನ ಇಲ್ಲ. ಬೆಳ್ತಾಕ ಹೋಗಿದ ಮಂಜು ನಿನ್ನೆ ಅಲ್ಲಿ ನೀರಿಲ್ಲ, ಸಾರಿಲ್ಲ, ಬುಂದೆ ತಿಂದೀವ. ಬುಂದೆ ಶೇಂಗಾ ಕಾಳು ತಿಂದ್ ನೀರ್ ಕುಡಕಾರ ಕೂತ್ ಬಿಟ್ಟಿವ. ನಡಿ ಹೋಗ ಗಾಡಿ. ಹಾರಪ್ಪ ಹಾರ್ರಿ, ಬ್ಯಾಸ್ರಕಾವು ಮಾತ್ ಬಾಳ ಬ್ಯಾಸ್ರಕಾವು. ಒಬ್ಬೊಬ್ರಿಗೆ ಹಿಡಿಸ್ತಾವ್ರೆ, ಒಬ್ಬೊಬ್ರಿಗೆ ಹಾಡು ಹಿಡಿಸ್ತಾವ, ಒಬ್ಬೊಬ್ರಿಗೆ ಮಾತು ಹಿಡಿಸ್ತಾವ, ಮತ್ತೊಬ್ಬರಿಗೆ ಮತ್ತೊಂದು ಹಿಡಿಸ್ತತಿ. ಸಂಜೆ ಮುಂದೆ ಅದನ್ನ ಮಾಡೋದು ಬರ್ರಿ. ನಮಸ್ಕಾರ ಎಲ್ಲರಿಗೂ.
ಕಾಸಂಗಿಲ್ಲ, ಬೆಟ್ಟ ಅಗಸಿಗೆ ಬಂದು ಕೊಂಡಿರೋದು. ಇದನ್ನ ನಾವು ಮಾಡಾಕತ್ತೇವೆ. ಅವ್ರು ಹೇಳಾಕತ್ತಿದ್ರಲ್ಲ, ಯಾಕೆ ಹೇಳಾಕತ್ತಿದ್ರ ಅಂದ್ರ ಅದನ್ನ ಬಿಡ್ರಪ್ಪ ಇದನ್ನ ಮಾಡ್ರಿ ಅನ್ನೋದಕ್ಕ ಅವ್ರು ಹೇಳಾಕತ್ತಿದ್ರ. ಅದನ್ನ ನಾ ಈಗ ಬಿಡಿಸಿ ಹೇಳತ್ತಾನ ಅಷ್ಟೇ, ಮತ್ತೇನಿಲ್ಲ. ನಾವೇನ್ ಮಾಡ್ತಿದ್ದು, ಹೊಲದೊಳಗ ಕುಂಡಿರ್ತಿದ್ದು, ಗಿಡಕ್ಕೆ ಕುಂಡಿರ್ತಿದ್ದು, ಮಕ್ಕಳ ಮರಿ ನಮ್ಮ ಜೊತೆಗೆ ಅಂದ್ರ ನಮ್ಮ ಹಿರಿಯರು ಹೊಲಕ್ಕೆ ಹೋಗಿ ಕುಂಡಿರ್ತಿದ್ರು, ಮಕ್ಕಳ ಮರಿ ಸರಳ ಹಿಂದಿಂದ ಹೋಗ್ತಿದ್ರು. ಅಂತ ಪದ್ಧತಿ ಸ್ವಲ್ಪ ಕಡಿಮೆ ಆಕ್ಕೊಂತ ಬರಾಕತ್ತೈತಿ. ಇದೇನೋ ಬೇಡ, ಬಹಳ ಹಗರೈತಿ, ಕಬ್ಬು ಬೆಳೆಯೋನು, ಕಬ್ಬು ಕಳ್ಸೋನು, ರೊಕ್ಕ ಬರ್ತಾವ ತಗೊಳ್ಳೋನು, ಇದನ್ನ ವಿಚಾರ ಮಾಡಕತ್ತೇವಿ. ಆದ್ರ ನಮ್ಮ ಕಬ್ಬಿಗೆ ಒಂದು ಟನ್ನಿಗೆ ಎಷ್ಟು ಸಕ್ಕರೆ ಬರಾಕತ್ತೈತಿ, ಅದಕ್ಕೆ ಎಷ್ಟು ಉಪ ಉತ್ಪನ್ನಗಳು ಬರಾಕತ್ತಾವು, ಅದರದ ಬೆಲೆ ಏನಾಗಕತ್ತೈತಿ, ಇವತ್ತು ನಮಗ ಬೆಲೆ ಏನ್ ಸಿಗಾಕತ್ತೈತಿ ಅನ್ನೋದನ್ನ ಯಾರ ಕಂಡವ್ರು ಅಂತಂದ್ರ ಕೆಲವೊಂದಿಷ್ಟು ನಮ್ಮ ರೈತ ಮುಖಂಡರು ಮೊದಲು ಈ ಟವಲ್ ಹಾಕೊಂಡು ಓಣಿ ಹಿಡ್ದು ಅಡ್ಡಾಡತ್ತಿದ್ರು. ನಾವು
ಈ ರೈತ ಕುಲಕ್ಕ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತ ನಿಟ್ಟಿನೊಳಗ ಎಲ್ಲಾ ರಾಜಕಾರಣಿಗಳನ್ನು ಎದುರು ಹಾಕೊಂಡು, ಎಲ್ಲಾ ಈ ಏನ ಅಧಿಕಾರಿಗಳನ್ನು ಎದುರು ಹಾಕೊಂಡು ಇವತ್ತೇನ್ ಮಾಡಿದ್ರು ಅಂದ್ರ, ಒಂದು ಕಾರ್ಖಾನೆ ಒಳಗ ಪ್ರತಿ ಟನ್ ಕಬ್ಬಿಗೆ ಎಷ್ಟು ನಮಗ ಬೆಲೆ ಸಿಗ್ತಾ ಅದ, 1400 ಎಲ್ಲಾ ಕೂಡ 14,120 ರೂಪಾಯಿ ಅಂತೇಳಿ ಇವತ್ತು ಅವ್ರು ಹೊರಗೆ ತೆಗಿತಾರ. ಅದನ್ನ ನಾ ಏನ್ ಮಾಡ್ಬೇಕು ಅನ್ನುವಂತ ಅರಿವಿಲ್ಲ ಅಂತಂದ್ರ ಇವ್ರ ಉಪಯೋಗ ನಮಗೆ ಏನದ, ಇವ್ರ ಕೆಲಸದ ಏನದ, ಇವ್ರ ಅಲ್ಲಿ ಇರುವುದರ ಎದಕ್ಕದ? ಮಾನ್ಯ ಬಂದ 7 ದಿನಕ್ಕೆ ಬಂದು ಏನ್ ಮಾಡಿದ, ಬೆಳಗಾವಿ ಒಳಗೆ ಅಲ್ಲೇ ಕುಂತು ಮರಿಗೆ ಕುಂತು ಮೀಟಿಂಗ್ ಮಾಡಿ ಹೋಗ್ಬೇಕನ್ನುವಂತ ಪ್ರಯತ್ನ ಮಾಡಿದ. ಅದು ವಿಫಲ ಆದಾಗ ಎಲ್ಲಿ ಹೋದ, ಅಲ್ಲಿರ್ತಕ್ಕಂಥ ನಮ್ಮ ಅಣ್ಣತಮ್ಮರೇನು ಕುಂತಾರಲ್ಲ ಗುರುವಾಪುರ ಕ್ರಾಸ್ ಒಳಗ, ಅಲ್ಲಿ ಹೋಗಿ ಮಾತಾಡಿದ. ಅವಾಗ ಏನ್ ಹೇಳಿದ, ನಾನು ರೈತ ಪರ ಅದೇನೆ, ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ತೇನೆ, ಸರ್ಕಾರದ ಜೊತೆಗೆ ಮಾತಾಡ್ತಾನೆ ಅಂತ ಹೋದ್ರ ಸರ್ಕಾರದ ಜೊತೆಗೆ ಮೊದಲ ಮಾತಾಡ್ಕೊಂಡು ಇಲ್ಲಿ ಬಂದು ಬಿಟ್ಟರೆ ಮುಗಿದ ಹೋಗ್ತಿತ್ತಲ್ಲ, ಹಾಕಿತ್ತಲ್ರಿ. ಅದಕ್ಕ ಇವತ್ತು ಏನ್ ನಡೆದಿದೆ ಅಂತ ಕೇಳಿದ್ರ, ನಾವು ಅವ್ರ ಮಕ್ಕಳು ಏನ್ ಮಾಡತ್ತಾರ ಅಂದ್ರೆ ದಿಕ್ಕು ತಪ್ಪುವಂತ ಕೆಲಸ ಮಾಡಕತ್ತಾರ. ಆದರೆ ನಮ್ಗೆ ಹೇಳಿದ್ರು, ಬಿಟ್ಟಪ್ಪನ ಇಲ್ಲಿ ಬಂದು ಹೇಳಿದ್ರು, ಅಲ್ಲಿ ಹಂಗಾಗೈತಿ ಹಿಂಗಾಗೈತಿ ಅಂತ ಯಾರಿಗಾರ ಏನಾರ ಸಂದೇಶ ಬಂದ್ರೆ ನಮಗೆ ತಿಳಿಸ್ರಿ, ಅಧಿಕೃತವಾಗಿರ್ತಕ್ಕಂಥ ಸಂದೇಶ ನಮಗೆ ಬರುವವರೆಗೂ ನೀವು ಯಾರು ವಿಚಲಿತರಾಗಬೇಡ್ರಿ. ನೀವು ನಾವೇನು ಸಂದೇಶವನ್ನು ಕೊಡ್ತೇವೋ ನಾವು ನಿಮ್ಮ ಜೊತೆಗದೇವಿ, ನಿಮ್ಮ ಸಲುವಾಗಿ ಹೋರಾಟವನ್ನು ಮಾಡಕತ್ತೇವಿ, ನಾವು ನಿಮ್ಮವರದೇವಿ, ನಾವು ಹೇಳುವ ಮಟ್ಟ ಇವತ್ತ AC ಸಾಹೇಬರು ನಮ್ಮ ಹೋರಾಟದ ಸ್ಥಳಕ್ಕೆ ಆ ತಾಲೂಕಿನವನು ಈ ತಾಲೂಕಿನವ್ರು ಬಂದು ಬಿಡುವುದಿಲ್ಲ. ನಾವೆಲ್ಲ ಬೆಳಗಾವಿ ಜಿಲ್ಲಾದವರು ಅದೇವಿ, ಎಲ್ಲರೂ ನಾವ ಕೇಳಕತ್ತೇವೆ. ಆ ಚೋಪಡಿ ಬರೆದು ಇಟ್ಕೊಂಡನ ಕಿಶೆದಾಗ ಅಂತ ಒಬ್ಬ ಹೇಳ್ತಾನ, ಆ ಏನ್ರ ಯುದ್ಧದ ಡೇಲಿ ನನ್ನ ಕೈಯಾಗ ಕಿಶೆದಾಗ ಅದಾವ ಅಂತ ಒಬ್ಬ ಹೇಳ್ತಾನ. ಇವರೆಲ್ಲ ಯಾರ ಫ್ಯಾಕ್ಟ್ರಿ ಒಡೆತನದೊಳಗಿದ್ದಂತವ್ರನ್ನ ಇವ್ರ. ಇವತ್ತ ಇವರೆಲ್ಲ.